ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದ್ರೋಣ ಧೃಷ್ಟದ್ಯುಮ್ನರ ಯುದ್ಧವು ಎಂಬ ತೊಂಬತ್ತೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಪ್ರಬಲ ಯುದ್ಧವು ಆರಂಭವಾದಾಗ ಪಾಂಡವರು ಬೇರೆ ಬೇರೆ ಮೂರು ಶಾಖೆಗಳಾಗಿ ಕೌರವರನ್ನು ಎದುರಿಸಿದರು. ಜಲಸಂಧನನ್ನು ಭೀಮನು ಎದುರಿಸಿ ಹೋದನು. ಯುಧಿಷ್ಠಿರನು ಕೃತವರ್ಮನಿಗೆ ಎದುರಾದನು. ಸೂರ್ಯನು ಕಿರಣಗಳನ್ನೆರಚುವಂತೆ ಧೃಷ್ಟದ್ಯುಮ್ನನು ಬಾಣಗಳನ್ನು ಸುರಿಸುತ್ತಾ ದ್ರೋಣನನ್ನು ಎದುರಿಸಿದನು. ಹೀಗೆ ಕೌರವರಿಗೂ ಪಾಂಡವರಿಗೂ ಅಲ್ಲಲ್ಲಿ ಬೇರೆ ಬೇರೆಯಾಗಿ ಯುದ್ಧವು ನಡೆಯಿತು. ಸೈನ್ಯಗಳು ಅಲ್ಲಲ್ಲಿ ಜೊತೆ ಜೊತೆಯಾಗಿ ಭಯಂಕರ ಯುದ್ಧ ಮಾಡುತ್ತಿದ್ದಾಗ ಒಂದು ಕಡೆ ದ್ರೋಣನು ಧೃಷ್ಟದ್ಯುಮ್ನನ ಮೇಲೆ ಅಪರಿಮಿತವಾದ ಬಾಣವರ್ಷವನ್ನು ಕರೆದನು. ಅದು ಜನರಿಗೆ ಆಶ್ಚರ್ಯಕರವಾಯಿತು. ದ್ರೋಣ ಪಾಂಚಾಲರಿಬ್ಬರು ಯುದ್ಧ ಮಾಡುವಾಗ ತಾವರೆ ಹೂಗಳನ್ನು ಕಿತ್ತೆಸೆದಂತೆ ಸೈನಿಕರ ತಲೆಗಳು ನಾನಾ ಕಡೆಗಳಲ್ಲಿ ಉರುಳಿ ಬೀಳುತ್ತಿದ್ದವು. ಹರಿದ ವಸ್ತ್ರಗಳು, ಕಿತ್ತು ಹೋದ ಆಭರಣಗಳು, ಮುರಿದ ಚಕ್ರಗಳು, ತುಂಡು ಬಿದ್ದ ಧ್ವಜಗಳು, ಹರಿದ ಕವಚಗಳು, ಕತ್ತರಿಸಿದ ಆಯುಧಗಳು ಇವೆಲ್ಲ ರಣಾಂಗಣದ ನಾನಾ ಕಡೆಗಳಲ್ಲಿ ಬಿದ್ದಿದ್ದವು. ರಕ್ತದಿಗ್ಧಗಳಾದ ಸುವರ್ಣ ಕವಚಗಳು ಪುಷ್ಪಿತಗಳಾದ ಕೋವಿದಾರ ವೃಕ್ಷಗಳನ್ನು ಹೋಲುತ್ತಿದ್ದವು. ಉಭಯ ಪಕ್ಷದಲ್ಲಿಯೂ ಗಜ ತುರಗ ಪದಾತಿಗಳೆಲ್ಲ ಶಸ್ತ್ರಾಹತಗಳಾಗಿ ಸತ್ತು ಬೀಳುತ್ತಿದ್ದವು. ತಾಳೆಯ ಮರದುದ್ದವಾದ ಬಿಲ್ಲುಗಳನ್ನು ಹಿಡಿದು ಧನುರ್ಧಾರಿಗಳು ಒಂದೊಂದೇ ಬಾಣ ಪ್ರಹಾರದಿಂದ ಪ್ರತಿಪಕ್ಷದ ಸೈನಿಕರ ತಲೆಗಳನ್ನು ಹಾರಿಸುತ್ತಿದ್ದರು. ಕತ್ತಿ, ಗುರಾಣಿ, ಬಾಣ, ಬಿಲ್ಲು ಮುಂತಾದವುಗಳೆಲ್ಲ ಪುಡಿ ಪುಡಿಯಾಗಿ ಹರಡಿ ಬಿದ್ದಿದ್ದವು. ಅಲ್ಲಲ್ಲಿ ತಲೆಯಿಲ್ಲದ ಮುಂಡಗಳು ಎದ್ದೆದ್ದು ಕುಣಿದಾಡುತ್ತಿದ್ದವು. ಹದ್ದು, ಕಾಗೆ, ಕೊಕ್ಕರೆ, ಗಿಡುಗ, ನರಿ ಮುಂತಾದ ಮಾಂಸಾಹಾರಿ ಜಂತುಗಳು, ರಕ್ತಪಾಯಿಗಳಾದ ಪಿಶಾಚ ರಾಕ್ಷಸರು ಅಲ್ಲಿ ಹೇರಳವಾಗಿ ಸಂಚರಿಸುತ್ತಾ ಯಥೇಷ್ಟವಾಗಿ ರಕ್ತ ಮಾಂಸಗಳನ್ನು ಸವಿಯುತ್ತಿದ್ದವು. ಇವುಗಳಲ್ಲಿ ಕೆಲವು ಹೆಣಗಳ ತಲೆಗೂದ ಕೆಲವು ಹೆಣಗಳ ತಲೆಕೂದಲನ್ನು ಕೀಳುವವು, ಕೆಲವು ದೇಹದೊಳಗಿನ ಮಜ್ಜೆಗಳನ್ನು ಹೀರುವವು, ಕೆಲವು ಮೃತದೇಹಗಳನ್ನು ಎಳೆದಾಡುವವು, ಕೆಲವು ಶರೀರಾವಯವಗಳನ್ನು ಸೆಳೆಯುವವು. ಅಲ್ಲಲ್ಲಿ ಕೆಲವು ಆನೆ, ಕುದುರೆ, ಕಾಲಾಳುಗಳ ರುಂಡಗಳನ್ನು ಅತ್ತಿತ್ತ ಎಸೆದಾಡುತ್ತಿರುವವು. ಅಸ್ತ್ರಗಳಲ್ಲಿ ಸುಶಿಕ್ಷಿತರು, ರಣದೀಕ್ಷಿತರು ಆದ ಅನೇಕ ಯುದ್ಧವೀರರು ಯುದ್ಧದಲ್ಲಿ ಪ್ರಾಣದಾಶೆಯನ್ನು ಬಿಟ್ಟು ಹೋರಾಡುತ್ತಿದ್ದರು. ಖಡ್ಗಪಾಣಿಗಳು ಚಿತ್ರ ವಿಚಿತ್ರಗಳಾದ ವರಿಸೆಗಳನ್ನು ತೋರಿಸುತ್ತಾ ಸಂಚರಿಸುವವರು. ಕೆಲವರು ಮುಷ್ಟಿಗಳಿಂದ ಹೊಡೆಯುವರು, ಕೆಲವರು ಶಕ್ತ್ಯಾಯುಧಗಳಿಂದ ಪ್ರಹರಿಸುವರು. ಹಾಗೆಯೇ ಅವರವರು ತಮ್ಮ ನೈಪುಣ್ಯಕ್ಕೆ ತಕ್ಕಂತೆ ಪ್ರಾಸ, ಶೂಲ, ತೋಮರ, ಪಟ್ಟಸ, ಗದೆ, ಪರಿಘ ಮೊದಲಾದ ಆಯುಧಗಳಿಂದ ಯುದ್ಧ ಮಾಡುವರು. ಕೆಲವರು ನಿರಾಯುಧರಾಗಿ ಬರೀ ಭುಜಗಳಿಂದಲೇ ಯುದ್ಧ ಮಾಡುವರು. ಅಲ್ಲಲ್ಲಿ ರಥಿಕರು ರಥಿಕರೊಡನೆಯೂ, ಅಶ್ವಯೋಧರು ಅಶ್ವಯೋಧರೊಡನೆಯೂ, ಗಜಯೋಧರು ಗಜಯೋಧರೊಡನೆಯೂ, ಕಾಲಾಳುಗಳು ಕಾಲಾಳುಗಳೊಡನೆಯೂ ಹೋರಾಡುವರು. ಕೆಲವರು ಮತ್ತೇರಿದವರಂತೆಯೂ, ಕೆಲವರು ಹುಚ್ಚು ಹಿಡಿದವರಂತೆಯೂ ಹೊಡೆದಾಡುವರು.
ರಂಗಸ್ಥಳದಲ್ಲಿ ಹೋರಾಟಕ್ಕೆ ನಿಂತ ಮದದಾನೆಗಳಂತೆ ಕೆಲವರು ಹಠದಿಂದ ಯುದ್ಧ ಮಾಡುವರು, ಒಬ್ಬರನ್ನೊಬ್ಬರು ಅಪ್ಪಳಿಸುವರು, ಒಬ್ಬರನ್ನೊಬ್ಬರು ನೋಡಿ ಆಕ್ರೋಶದಿಂದ ಆರ್ಭಟಿಸಿ ಕರೆಯುವರು. ಹೀಗೆ ಹದ್ದು ಮೀರಿ ಯುದ್ಧವು ನಡೆಯುತ್ತಿದ್ದಿತು. ಈ ನಡುವೆ ಧೃಷ್ಟದ್ಯುಮ್ನನು ದ್ರೋಣನ ರಥಕ್ಕೆ ಎದಿರಾಗಿ ತನ್ನ ರಥಾಶ್ವಗಳನ್ನು ಬಿಟ್ಟನು. ಆ ಎರಡು ರಥಗಳ ಕುದುರೆಗಳು ವಾಯುವೇಗದಿಂದ ಒಂದಕ್ಕೊಂದು ತಾಗಿದವು. ಪಾರಿವಾಳದ ಹಕ್ಕಿಗಳಂತೆ ಬಣ್ಣವುಳ್ಳ ರಕ್ತದಂತೆ ಕೆಂಪಾದ ಕುದುರೆಗಳೆರಡೂ ಸೇರಿದಾಗ ಮಿಂಚಿನೊಡಗೂಡಿದ ಮೇಘಗಳಂತೆ ಕಾಣಿಸಿದವು. ಆಗ ಧೃಷ್ಟದ್ಯುಮ್ನನು ದ್ರೋಣನು ಸಮೀಪಿಸಿ ಬಂದುದನ್ನು ನೋಡಿ ಕೈಯಲ್ಲಿದ್ದ ಧನುಸ್ಸನ್ನು ಕೆಳಗಿಟ್ಟು ಕತ್ತಿ ಗುರಾಣಿಗಳನ್ನು ಕೈಗೆತ್ತಿಕೊಂಡನು. ಇತರರಿಗೆ ದುಷ್ಕರವಾದ ಕಾರ್ಯವನ್ನು ಮಾಡಬೇಕೆಂದು ಮಾಡಬೇಕೆಂಬ ಉದ್ದೇಶದಿಂದ ಖಡ್ಗಪಾಣಿಯಾಗಿ ಆ ರಥದ ಮೂಕಿಯ ಮೇಲೆ ಹಾರಿ ದ್ರೋಣನ ರಥವನ್ನು ಪ್ರವೇಶಿಸಿದನು. ನೊಗದ ಮಧ್ಯದಲ್ಲಿಯೂ ನೊಗ ಕಟ್ಟುವ ಸ್ಥಳದಲ್ಲಿಯೂ ರಥಾಶ್ವಗಳ ಹಿಂಭಾಗದಲ್ಲಿಯೂ ಸಂಚರಿಸುತ್ತಿದ್ದನು. ಧೃಷ್ಟದ್ಯುಮ್ನನ ಈ ಕಾರ್ಯವನ್ನು ನೋಡಿ ಸೈನ್ಯಗಳು ಆಶ್ಚರ್ಯದಿಂದ ಅವನನ್ನು ಕೊಂಡಾಡಿದವು. ಹೀಗೆ ಧೃಷ್ಟದ್ಯುಮ್ನನು ಖಡ್ಗಪಾಣಿಯಾಗಿ ದ್ರೋಣನ ಕೆಂಪು ಕುದುರೆಗಳ ಮೇಲೆ ಕಾಲಿಟ್ಟಿದ್ದಾಗ ದ್ರೋಣನಿಗೆ ಆ ಪಾಂಚಾಲನನ್ನು ಪ್ರಹರಿಸುವುದಕ್ಕೆ ಅವಕಾಶವು ತೋರಲಿಲ್ಲ. ಇದು ಜನರಿಗೆ ಆಶ್ಚರ್ಯಕರವಾಗಿ ಆಶ್ಚರ್ಯಕರವಾಗಿದ್ದಿತು. ಕಾಡಿನಲ್ಲಿ ಮಾಂಸದಾಶೆಗಾಗಿ ವೇಗದಿಂದ ಬೀಳುವ ಹದ್ದಿನಂತೆ ಧೃಷ್ಟದ್ಯುಮ್ನನು ದ್ರೋಣನನ್ನು ಕೊಲ್ಲುವ ಉದ್ದೇಶದಿಂದ ಬಂದೆರಗಿದನು. ಆದರೆ ದ್ರೋಣನು ನೂರಾರು ಬಾಣಗಳನ್ನು ಪ್ರಯೋಗಿಸಿ ಧೃಷ್ಟದ್ಯುಮ್ನನು ಹಿಡಿದಿದ್ದ ಗುರಾಣಿಯನ್ನು ಕತ್ತರಿಸಿ ಬೇರೆ ಹತ್ತು ಬಾಣಗಳಿಂದ ಅವನ ಕೈಯಲ್ಲಿದ್ದ ಕತ್ತಿಯನ್ನು ತುಂಡು ಮಾಡಿದನು. ಅರವತ್ತ ನಾಲ್ಕು ಬಾಣಗಳಿಂದ ಧೃಷ್ಟದ್ಯುಮ್ನನ ರಥಾಶ್ವಗಳನ್ನು ಹೊಡೆದನು. ಎರಡು ಭಲ್ಲಗಳಿಂದ ಅವನ ಧ್ವಜವನ್ನು, ಛತ್ರವನ್ನು, ಅವನ ಪಾರ್ಶ್ವರಕ್ಷಕರಾದ ಇಬ್ಬರು ಸಾರಥಿಗಳನ್ನು ಕೊಂದನು. ಆಮೇಲೆ ಧೃಷ್ಟದ್ಯುಮ್ನನನ್ನು ಕೊನೆಗಾಣಿಸಬೇಕೆಂದು ಪ್ರಾಣಹಾರಕವಾದ ಒಂದು ತೀಕ್ಷ್ಣ ಬಾಣವನ್ನು ಸಂಧಿಸಿ ಇಂದ್ರನು ವಜ್ರಾಯುಧವನ್ನು ಪ್ರಯೋಗಿಸುವಂತೆ ಅವನ ಮೇಲೆ ಪ್ರಯೋಗಿಸಿದನು. ಇದನ್ನು ನೋಡುತ್ತಿದ್ದ ಸಾತ್ಯಕಿಯು ಹದಿನಾಲ್ಕು ಬಾಣಗಳಿಂದ ಆ ದ್ರೋಣನ ಬಾಣವನ್ನು ಕತ್ತರಿಸಿ ಸಿಂಹದ ಬಾಯಿಗೆ ಸಿಕ್ಕಿದ ಮೃಗವನ್ನು ಬಿಡಿಸಿ ಬದುಕಿಸಿದಂತೆ ಧೃಷ್ಟದ್ಯುಮ್ನನನ್ನು ದ್ರೋಣನ ಕೊಲೆಯಿಂದ ತಪ್ಪಿಸಿದನು. ತನ್ನ ಪ್ರಯತ್ನವು ವಿಫಲವಾದುದನ್ನು, ಸಾತ್ಯಕಿಯು ಧೃಷ್ಟದ್ಯುಮ್ನನಿಗೆ ರಕ್ಷಕನಾಗಿ ಬಂದುದನ್ನು ನೋಡಿ ದ್ರೋಣನು ಅತ್ಯಾಕ್ರೋಶದಿಂದ ಇಪ್ಪತ್ತಾರು ಬಾಣಗಳನ್ನು ಪ್ರಯೋಗಿಸಿದನು. ಅದಕ್ಕೆ ಪ್ರತಿಯಾಗಿ ಸಾತ್ಯಕಿಯು ಇಪ್ಪತ್ತಾರು ಬಾಣಗಳಿಂದ ದ್ರೋಣನ ಬಾಣಗಳನ್ನು ತುಂಡರಿಸಿ ದ್ರೋಣನ ಎದೆಗೆ ಒಂದು ಬಾಣವನ್ನು ಗುರಿಯಿಟ್ಟು ಹೊಡೆದನು. ಹೀಗೆ ಸಾತ್ಯಕಿಯು ದ್ರೋಣನಿಗೆ ಎದಿರಾದ ಸಮಯವನ್ನು ನೋಡಿ ಪಾಂಚಾಲ ದೇಶದ ರಥಿಕರು ಧೃಷ್ಟದ್ಯುಮ್ನನನ್ನು ಆ ದ್ರೋಣನ ಸಮ್ಮುಖದಿಂದ ಬೇರೆ ಕಡೆಗೆ ಕರೆದುಕೊಂಡು ಹೋದರು. ಇದು ತೊಂಬತ್ತೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.